ಇದು ದರ್ಶನ್ ಅವರ ಬಳ್ಳಾರಿ ಕಥೆ. ಆದ್ರೆ ಇದೇ ಬಳ್ಳಾರಿಗೆ ಹೋಗೋ ಮುನ್ನ ದರ್ಶನ್ ಅವರು ಬೆಂಗಳೂರಿನಲ್ಲಿ ಒಂದಷ್ಟು ಭಾವುಕ ವಿಚಾರಗಳನ್ನ ಹಂಚಿಕೊಂಡಿದ್ದಾರಂತೆ. ಈ ನಡುವೆ ಚಾರ್ಜ್ ಶೀಟ್ ಸಲ್ಲಿಕೆ ಅಂತಿಮ ಹಂತಕ್ಕೆ ಬಂದಿದ್ದು, ಬೇಲ್ ವಿಚಾರವಾಗಿ ಡಿ ಗ್ಯಾಂಗ್ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದೆ.
ಅವ್ದು ಯಾವುದೋ ಒಂದು ಫೋಟೋ ಕಾಫಿ ಸಿಗರೇಟ್ ಸೇದಿದ ಕಾರಣಕ್ಕೆ ಆ ಹಿನ್ನೆಲೆಯಲ್ಲಿ ಪೊಲೀಸವ್ರು ಮಾಡಿರೋದು, ನಾವೇನು ಮಾಡಿದ್ದೀವಿ? ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು, I am not a DG.
Parappana ಅಗ್ರಹಾರದಲ್ಲಿ ನಾನು ರಾಜಾತಿಥ್ಯ ಅನುಭವಿಸಿಯೇ ಇಲ್ಲ. ದರ್ಶನ್ ಬೆಂಗಳೂರಿನಿಂದ ತೆರಳುವ ಮುನ್ನ ಅಧಿಕಾರಿಗಳು ಒಂದು ಸುತ್ತಿನ ವಿಚಾರಣೆ ಮಾಡಿದ್ದಾರೆ. ಈ ವೇಳೆ ದಾಸ ರಾಜಾತಿಥ್ಯದ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾನಂತೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಾನು ಯಾವ ರಾಜಾತಿಥ್ಯ ಅನುಭವಿಸಿಲ್ಲ. ಬ್ಯಾರಕ್ ಹೊರಗೆ ನಾನು ವಾಕಿಂಗ್ ಮಾಡ್ತಿದ್ದಾಗ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ವಿಲ್ಸನ್ ಗಾರ್ಡನ್ ನಾಗ ಕರೆದಿದ್ದ. ಕರೆದ ಅಂತ ನಾನು ಅಲ್ಲಿಗೆ ಹೋಗಿದ್ದೆ. ನಾಗನಿಂದ ಸಿಗರೇಟ್ ಪಡೆದಿದ್ದು ನಿಜ, ಆದರೆ ಆತನಿಗೂ ನನಗೂ ಯಾವುದೇ ನಂಟು ಇಲ್ಲ ಅಂತ ಭಾವುಕನಾಗಿ ಹೇಳಿದ್ದಾನಂತೆ. ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಅಂತಿಮ ಸಿದ್ಧತೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ರೇಣುಕಾಸ್ವಾಮಿ ಕೊಲೆ ಸಂಬಂಧ ಪೊಲೀಸರು ಚಾರ್ಜ್ ಶೀಟ್ ಸಿದ್ಧತೆಯನ್ನ ಅಂತಿಮ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಈಗಾಗಲೇ 90% ಎಫ್ಎಸ್ಎಲ್ನ ರಿಪೋರ್ಟ್ ಕೈ ಸೇರಿದ್ದು, ಬಾಕಿ ಉಳಿದಿದ್ದು ಒಂದೆರಡು ದಿನದಲ್ಲೇ ಕಂಪ್ಲೀಟ್ ಆಗಲಿದೆ. ಕಾದು ನೋಡುವ ತಂತ್ರಕ್ಕೆ ಮುಂದಾದ Darshan and gang. D gang ನ್ಯಾಯಾಂಗ ಬಂಧನ ಸೆಪ್ಟೆಂಬರ್ 9ಕ್ಕೆ ಅಂತ್ಯವಾಗುತ್ತೆ. ಈ ನಡುವೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ನಾಳೆ ಅಥವಾ ನಾಡಿದ್ದು ಸಲ್ಲಿಕೆ ಆಗಲಿದೆ. ಹೀಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಹಾಗೂ ಸೆಪ್ಟೆಂಬರ್ 9ರಂದು ಕೋರ್ಟ್ನಲ್ಲಿ ಏನಾಗಲಿದೆ ಅನ್ನೋದನ್ನ ನೋಡಿಕೊಂಡು ಡಿ ಗ್ಯಾಂಗ್ ಬೇಲ್ ಅರ್ಜಿ ಬಗ್ಗೆ ನಿರ್ಧಾರ ಮಾಡಲಿದೆ. ದರ್ಶನ್ ಕೂಡ ಜಾಮೀನಿನ ಮೊರೆ ಹೋಗುವ ಸಾಧ್ಯತೆ ಇದೆ. ಸದ್ಯ ಒಂದು ಜೈಲಿನಿಂದ ಮತ್ತೊಂದು ಜೈಲಿಗೆ ಹೋಗೋದು ಬೇಡ, ಜೈಲ್ ಟು ಜೈಲ್ ಚೇಂಜ್ ಆದ್ರೆ ಜಾಮೀನು ಸಲ್ಲಿಕೆ ಮೇಲೆ ಎಫೆಕ್ಟ್ ಆಗಬಹುದು, ಅನಾರೋಗ್ಯದ ಸಮಸ್ಯೆ ಬೇಲ್ಗೆ ಅನುಕೂಲ ಆಗಬಹುದು ಅಂತೆಲ್ಲ ಯೋಚನೆ ಮಾಡ್ತಿದೆಯಂತೆ. ಡಿ ಗ್ಯಾಂಗ್ ಪ್ಲಾನ್ ಉಲ್ಟಾ ಮಾಡೋಕೆ ಖಾಕಿ ಕೂಡ ಸನ್ನದ್ಧವಾಗಿದೆಯಂತೆ. ಜಾಮೀನು ನಿರಾಕರಣೆಗೆ ಆಕ್ಷೇಪಣೆ ಸಲ್ಲಿಸೋಕೆ ಸಜ್ಜಾಗಿದ್ದಾರೆ. ಈಗಾಗಲೇ ರಿಮ್ಯಾಂಡ್ ಅರ್ಜಿಯಲ್ಲಿ ಪ್ರಭಾವಿಗಳ ಸಂಪರ್ಕ, ಸಾಕ್ಷ್ಯನಾಶ, ಬೆದರಿಕೆ ಅಂಶ ಉಲ್ಲೇಖ ಮಾಡಿದ್ದಾರೆ. ಈ ಕಾರಣಗಳನ್ನೇ ಇಟ್ಕೊಂಡು ಬೇಲ್ ಬೇಡ ಅನ್ನೋ ಸಾಧ್ಯತೆ ಇದೆಯಂತೆ.
ನಟ ದರ್ಶನ್ಗೆ ಕಂಟಕವಾದ ಅಭಿಮಾನಿಗಳ ಅಭಿಮಾನ. ವೈರಲ್ ಫೋಟೋ, ದರ್ಶನ್ ಪರ ಮಾತುಗಳೇ ಮುಳುವು. ಜೈಲು ಹಕ್ಕಿಯಾಗಿರುವ ನಟ ದರ್ಶನ್ಗೆ ಅಭಿಮಾನಿಗಳ ಅಭಿಮಾನವೇ ದೊಡ್ಡ ಆತಂಕ ತಂದಿಟ್ಟಿದೆಯಂತೆ. ದರ್ಶನ್ ರಾಜಾತಿಥ್ಯದ ಫೋಟೋಗಳ ಪರವಾದ ಮಾತು, ರೌಡಿ ಶೀಟರ್ ಜೊತೆಗೆ ಕಾಣಿಸಿಕೊಂಡಿರೋದು ಎಲ್ಲವನ್ನ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸುವ ಸಾಧ್ಯತೆ ಇದೆ. ಸದ್ಯ ರಿಮ್ಯಾಂಡ್ ಅರ್ಜಿಯಲ್ಲಿ ಈ ವಿಷಯ ಉಲ್ಲೇಖಿಸಿದ್ದು, ಇದೆಲ್ಲ ಬೆಳವಣಿಗೆಗಳು ನಟ ದರ್ಶನ್ಗೆ ದೊಡ್ಡ ಸಂಕಷ್ಟ ತಂದೊಡ್ಡಲಿವೆ. ನಾನು ಬಳ್ಳಾರಿ ಉಸ್ತುವಾರಿ ಮಂತ್ರಿ, ಡಿಜಿ ಅಲ್ಲವೆಂದ ಜಮೀರ್. ದರ್ಶನ್ಗೆ ಬಳ್ಳಾರಿ ಶಿಫ್ಟ್ ಬೆನ್ನಲ್ಲೇ ಒಂದಿಷ್ಟು ಗಾಳಿ ಸುದ್ದಿಗಳು ದೊಡ್ಡ ಮಟ್ಟದಲ್ಲಿ ಹರಿದಾಡಿದ್ವು. ದರ್ಶನ್ರನ್ನ ಜಮೀರ್ ಅವರೇ ಬಳ್ಳಾರಿಗೆ ಶಿಫ್ಟ್ ಮಾಡಿಸಿದ್ದಾರೆ ಅಂತ ಪುಕಾರು ಎದ್ದಿತ್ತು. ಇದಕ್ಕೆ ಸ್ಪಷ್ಟನೆ ಕೊಟ್ಟ ಜಮೀರ್ ಅಹಮದ್, ನಾನು ಬಳ್ಳಾರಿ ಉಸ್ತುವಾರಿ ಮಂತ್ರಿ, I am not a DG ಅಂತ ಗುಡುಗಿದ್ರು.
ದರ್ಶನ ಬಳ್ಳಾರಿಗೆ ಜಮೀರ್ ಅಹಮದ್ ಅವರೇ ಕರ್ಕೊಂಬಂದಿದ್ದಾರೆ, ಅವ್ರಿಗೆ ರಾಜಾತಿಥ್ಯ ಕೊಡ್ಲಿಕ್ಕೆ.
ಸೊ ನನ್ಗದು ಸಂಬಂಧ ಇಲ್ಲ. ಅದು ಪೊಲೀಸ್ ಇಲಾಖೆಯವ್ರು ತೀರ್ಮಾನ ಮಾಡಿ ಅವ್ರು ಮಾಡಿರೋದು. ತಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲೇ ತಾವು ತೋರಿಸಿದ್ದೀರ. ಅವ್ದು ಯಾವುದೋ ಒಂದು ಫೋಟೋ ತೋರಿಸಿ ಇದ್ದಿದ್ದ ಕಾರಣಕ್ಕೆ, ಲಾಂಜಲ್ಲಿ ಕೂತ್ಕೊಂಡು ಕಾಫಿ ಸಿಗರೇಟ್ ಸೇದಿದ್ದ ಕಾರಣಕ್ಕೆ ಆ ಹಿನ್ನೆಲೆಯಲ್ಲಿ ಪೊಲೀಸವ್ರು ಮಾಡಿರೋದು. ನಾವೇನು ಮಾಡಿದ್ದೀವಿ?
ಅಲ್ಲ, ಜಮೀರ್ ಅಹಮದ್ ಅವರು ಬಳ್ಳಾರಿ ಉಸ್ತುವಾರಿ ಸರ್, ಹಿಂಗಾಗಿ ಅವ್ರು ರಾಜಾತಿಥ್ಯ ಕೊಡ್ಲಿಕ್ಕೆ ಅವರೇ ಅಲ್ಲಿ ಕರ್ಕೊಂಬಂದಿದ್ದಾರೆ ಅವ್ರನ್ನ.
ನಾನು ಉಸ್ತುವಾರಿ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು. I am not a DG.
Vijayalakshmi ಭೇಟಿ ಬಳಿಕ ದರ್ಶನ್ ಕೊಂಚ ರಿಲ್ಯಾಕ್ಸ್. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಸಿಬ್ಬಂದಿ ಊಟ ತಿಂದ ದಾಸ. ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆದ ಮೊದಲ ದಿನ ದರ್ಶನ್ ಸರಿಯಾದ ಸಮಯಕ್ಕೆ ತಿಂಡಿ ಊಟ ಮಾಡಿರಲಿಲ್ಲ. ಜಾಗ ಬದಲಾವಣೆ ಆಗಿದ್ದಕ್ಕೆ ಬೇಸರದಲ್ಲಿದ್ದಂತೆ. ಈ ಬೆಳವಣಿಗೆ ನಡುವೆ ನಿನ್ನೆಯಷ್ಟೇ ಪತ್ನಿ ವಿಜಯಲಕ್ಷ್ಮಿ ಜೈಲಿಗೆ ಭೇಟಿ ನೀಡಿ ಧೈರ್ಯ ತುಂಬಿದ್ದಾರೆ. ಪತ್ನಿ ಭೇಟಿ ಬಳಿಕ ದರ್ಶನ್ ನಿರಾಳನಾಗಿದ್ದಾನೆ. ಬೆಳಗ್ಗೆ ಉಪಹಾರ ಸೇವಿಸಿದ ದಾಸ ಮಧ್ಯಾಹ್ನ ರಾಗಿ ಮುದ್ದೆ, 355 ಗ್ರಾಂ ಅನ್ನ, 655 ml sambar, 205 ml ಮಜ್ಜಿಗೆ ವಿತರಣೆ ಮಾಡಲಾಗಿದೆ. ಊಟದ ಜೊತೆ ದರ್ಶನ್ ಪತ್ನಿ ನೀಡಿದ್ದ ತಿನಿಸುಗಳನ್ನ ತಿಂದಿದ್ದಾನಂತೆ. ರೇಣುಕಾಸ್ವಾಮಿ ಕೊಲೆ ಸಂಬಂಧ ಈಗಾಗಲೇ ಚಾರ್ಜ್ ಶೀಟ್ ಫೈನಲ್ ಹಂತಕ್ಕೆ ಬಂದಿದೆ. ಬಾಕಿ ಉಳಿದ ವರದಿ ಬಂದ್ರೆ ದರ್ಶನ್ ಕಾನೂನು ಕತೆ ಅದ್ಯಾವ ರೀತಿಯಾಗುತ್ತೆ ಅನ್ನೋದೇ ಕುತೂಹಲ. Bureau report, TV9.